ಇವತ್ತು ಸಂತೆಗೆ ಹೋಗಿದ್ವಿ. ಹೋಗಿ ಈಗ ತರಕಾರಿ ಎಲ್ಲ ತೊಗೊಂಡು ಬಂದ್ವಿ. ನೋಡಿ, ಮಾರ್ಕೆಟೇ ನಮ್ಮ ಮನೆಗೆ ಬಂದಿದೆ. ಸ್ವಲ್ಪ ಜಾಸ್ತಿ ಸೊಪ್ಪು ತಂದಿದ್ದೀನಿ, ಹಾಗೆಯೇ ಮಾವಿನ ಹಣ್ಣು ಕೂಡ ತಂದಿದ್ದೀನಿ. ಇನ್ನೇನು ಮಾವಿನ ಹಣ್ಣಿನ ಸೀಸನ್ ಎಂಡ್ ಆಗ್ತಾ ಬಂತಲ್ವ, ಹಾಗಾಗಿ ಹಾಗೆ ಜೋಳ ಕೂಡ ಮಾರ್ತಾಯಿದ್ರು. ಬೆಂಡೆಕಾಯಿ ತುಂಬ ಚೆನ್ನಾಗಿತ್ತು. ನಾನು ಇನ್ನೊಂದು ಅರ್ಧ ಕೆಜಿ ತೊಗೋಬೇಕಿತ್ತು ಅಂತ ಅನ್ನಿಸ್ತು. 15 ದಿನಕ್ಕಾಗಷ್ಟು ತರಕಾರಿ ತೊಗೊಬಂದಿದ್ದೀವಿ. ಯಾಕಂದರೆ ಪದೇ ಪದೇ ಹೋಗಿ ಹೋಗಿ ತೊಗೊಬರೋಕ್ಕಾಗೋದಿಲ್ಲ ಅಂತ ಹೇಳಿ ಸ್ವಲ್ಪ ಜಾಸ್ತಿನೇ ತೊಗೊಂಡು ಬಂದಿದ್ದೀನಿ. ಹಾಗೆಯೇ ಬೆಳ್ಳುಳ್ಳಿ ಕೂಡ ಅಷ್ಟೇ ಖಾಲಿಯಾಗಿತ್ತು. ಬೆಳ್ಳುಳ್ಳಿ ಕೂಡ ಅರ್ಧ ಕೆಜಿ ಏನೋ ತೊಗೊಂಡು ಬಂದ್ವಿ.
ಸಿಂಬಕ್ಕೆ ಹೋಗ್ತಾ ಇದ್ದಾನೆ. Hello, good evening. ಸಂತೆ ಮುಗಿಸ್ಕೊಂಡು ಬಂದ್ವಿ. ಅದು ಸೋಮವಾರ ನಮ್ಮೂರಲ್ಲಿ ಸಂತೆ. ತುಂಬ ಜನ ಹೇಳ್ತಾರೆ ಸಂತೆ ವಿಡಿಯೋ ಮಾಡಿ ಅಂತ. ಸಂತೆ ವಿಡಿಯೋ ಮಾಡೋಕೆ ನಂಗೆ ಆಗೋದಿಲ್ಲ, ತುಂಬ ಸಲ ಹೇಳಿದ್ದೀನಿ ಕೂಡ. ಹಾಗಾಗಿ ಮೊಬೈಲೇ ಬಿಟ್ಟೋಗಿದ್ದೆ ನಾನು ಸಂತೆಗೆ. ನಾವು ಕಾರ್ ಇಳಿದಾಗ ಮಳೆ ಬರ್ತಾ ಇತ್ತು ಸಣ್ಣದಾಗಿ. ಕಾರ್ ಇಳಿಬೇಕಿದ್ರೆ ಮಳೆ ಇರಲಿಲ್ಲ, ಇಳಿದು ಸ್ವಲ್ಪ ದೂರ ಹೋದ ತಕ್ಷಣ ಮಳೆ ಬಂತು. ನಮ್ಮನೆಯವ್ರಿಗೆ ಆಮೇಲೆ ಛತ್ರಿ ನೆನಪ, ಛತ್ರಿ ಎಲ್ಲಿ ಎಲ್ಲಿ ಅಂದರು. ಆಮೇಲೆ ಛತ್ರಿ ಬೇಡ ಬರ್ರಿ, ಈ ಮಳೆ ಬರ ಚಂದಕ್ಕೆ ಛತ್ರಿ ಬೇರೆ ಕೇಳು ಅಂತೇಳಿ ಹೋದ್ವಿ. ವಾಪಸ್ ಬರ್ಬೇಕಿದ್ರೆ ಚೆನ್ನಾಗೇನೆ ಮಳೆ ಬಂತು ನೋಡಿ, ತಲೆ ಎಲ್ಲ ಸಿಹಿಯಾಗಿದೆ. ಇವತ್ತು ತರಕಾರಿ ತುಂಬ ಚೆನ್ನಾಗಿತ್ತು, ತುಂಬ ವೆರೈಟಿ ಕೂಡ ಇತ್ತು ಇವತ್ತು. ಹಾಗಾಗಿ ಸ್ವಲ್ಪ ಜಾಸ್ತಿ ತರಕಾರಿ ತೊಗೊಬಂದ್ವಿ. ನಮ್ಮನೆಯವ್ರು ಅದೇ ಜಾಸ್ತಿ ಆಯಿತು ತರಕಾರಿ ಇಬ್ಬರಿಗೆ ಅಂತ ಹೇಳಿದ್ರು. ಪರವಾಗಿಲ್ಲ, ಜಾಸ್ತಿ ತರಕಾರಿ ತಿನ್ನೋಣ ಅಂತ. ಸೊಪ್ಪನ್ನ ನಾನು ಮಸಪ್ಪು ಮಾಡಿದ್ದೆ ಅಲ್ಲ ಅವತ್ತು, ಹಾಗಾಗಿ 2 ದಿನ ಮಸಪ್ಪು ಮಾಡೋಷ್ಟು ಸೊಪ್ಪು ತೊಗೊಂಡಿದ್ದೀನಿ. ಸೊಪ್ಪು ತುಂಬ ಚೀಪ್ ಇತ್ತು, 50 ರೂಪಾಯಿದು ಅದಷ್ಟು ಸೊಪ್ಪು. ಅಂದರೆ ಇದು ಪಾಲಕ್ಕು 2 ಕಟ್ಟು, ಹರವೆ 2 ಕಟ್ಟು, ಮೆಂತ್ಯ 2 ಕಟ್ಟು 50 ರೂಪಾಯಿದು. 10 ರೂಪಾಯಿಗೆ 2 ಕಟ್ಟು ಕೊತ್ತಂಬರಿ. ನಾನು ಅವತ್ತು ಕೊತ್ತಂಬರಿ ಕಟ್ಟೆಲ್ಲ ಬೆಂಗಳೂರಲ್ಲಿ 80 ರೂಪಾಯಿ ಆಗಿತ್ತಂತೆ ಒಂದು ಕಟ್ಟಿಗೆ. ಯಪ್ಪ ದೇವ್ರೆ, ನಾನು ಅಂದ್ಕೊಂಡೆ ನಾನಾಗಿದ್ರೆ ಕೊತ್ತಂಬರಿ ಸೊಪ್ಪೇ ತಿಂತಿರ್ಲಿಲ್ಲ ಅಂತ. ಆಮೇಲೆ ಇವತ್ತು ಸಂಜೆಗೇನು ತಿಂಡಿ ಇಲ್ಲ, ಅದಕ್ಕೇನೆ ಒಂದು ಸ್ಪೆಷಲ್ ಆಗಿರೋ ತಿಂಡಿ ಮಾಡೋಣ. ಟೊಮೆಟೊ ರೇಟ್ ಕಮ್ಮಿ ಆಗಿದೆ ಅಲ್ಲ ರೀ? ಹಾಂ, ಟೊಮೆಟೊ ಸಿಂಬಂಗ್ ಬಿಸ್ಕೆಟ್ ಹಾಕಕ್ಕೆ ಹೋದ್ರು. ಟೊಮೆಟೊ ರೇಟ್ ಕಡಿಮೆ ಆಗಿದೆ, 50 ರೂಪಾಯಿ ಅಂತ ಹೇಳ್ತಾ ಇದ್ರು. ಹಾಗೆ ನಮ್ಮ ಮನೆಯವ್ರು ನಂಗೊಂದು ಪಪ್ಸ್ ತಂದಿದ್ದಾರೆ, ಬಿಸಿ ಬಿಸಿ ಇದೆ. ನಮ್ಮನೆಯವರು ಪಪ್ಸು ಅಷ್ಟು ಇಷ್ಟಪಟ್ಟು ತಿನ್ನೋದಿಲ್ಲ, ಅಂದರೆ ತಿಂತಾರೆ, ಆದರೆ ಅವರಿಗೆ ಸಮೋಸನೇ ಜಾಸ್ತಿ ಇಷ್ಟ. ಇದ್ರ ಜೊತೆಗೆ ಏನೂ ಕೊಟ್ಟಿಲ್ಲ. ಅಲ್ಲಿ ಸಾಗರದಲ್ಲಿ ಒಬ್ಬರು ಸಮೋಸ ಮಾಡ್ತಾರೆ, ಅವ್ರ ಹತ್ರ ಯಾವಾಗ ಹೋದಾಗೂ ಅವ್ರು ತಿಂತಾರೆ. ಯಾಕೋ ಇವಾಗ ಕಮ್ಮಿ ಆಗಿದೆ, ಮಗ ಇಲ್ಲಲ್ಲ ಹಾಗಾಗೋ ಏನೋ ಗೊತ್ತಿಲ್ಲ. ಬೆಳಗ್ಗೆ ಅಲ್ಲ ಸಾರಿ ಮಧ್ಯಾಹ್ನ ರಾಗಿ ಗಂಜಿ ಮಾಡಿರಲಿಲ್ಲ, ಹಾಗಾಗಿ ಈಗ ರಾಗಿ ಗಂಜಿ ಮಾಡೋಣ ಅಂತ ಹೇಳಿ ನೀರು ಬಿಸಿಗಿಟ್ಟಿದ್ದೆ. ಯಾಕಂದರೆ ಮರ್ತೋಗ್ಬಿಡುತ್ತೆ. ಇದು ಏನು ಮಾಡೋಣ ಅಂದರೆ ರಾತ್ರಿ ಲಂಚ್ ಇವತ್ತು ಸ್ಪೆಷಲ್ ಏನಂದರೆ ಏನಂದರೆ ಅಂತ ಅವಾಗಿಂದ ಹೇಳ್ತಾ ಇದ್ದೀನಿ. ಇದು ಬ್ರೆಡ್ ಮಸಾಲ ಮಾಡೋಣ ಅಂತ ಇದ್ದೀನಿ. ಬ್ರೆಡ್ಗೆ ಅದೇ ಈರುಳ್ಳಿ, ಇದು ಈರುಳ್ಳಿ 50, ಸಾರಿ, ಈರುಳ್ಳಿ 50 ರೂಪಾಯಿ 2 ಕೆಜಿನಾ?
40 ರೂಪಾಯಿ ಕೆಜಿ.
ಈರುಳ್ಳಿ
ಈರುಳ್ಳಿ 40 ರೂಪಾಯಿ ಕೆಜಿ.
ಹೌದಾ? ಟೊಮೆಟೊ 50 ಅಲ್ಲ?
ಟೊಮೆಟೊ 50.
ಟೊಮೆಟೊ 50, ಸಣ್ಣದಿತ್ತು ಅದು 40, ಚೆನ್ನಾಗಿರೋದು 50 ರೂಪಾಯಿ ಅಂತ. ಸರಿ, ಟೀ ಮಾಡ್ತೀನಿ. ಕಾಫಿ ಬೇಡ?
ಟೀ
ನಾವು ಸಂಜೆ ಟೀ ಕುಡಿಯಲ್ಲ, ಕಾಫಿ ಕುಡಿಯೋದು.
ಕಾಫಿ.
ಕಾಫಿ ಯಾರು ಮಾಡೋದು?
ಹಾಂ.
ಚೆನ್ನಾಗಿದೆಯಾ? ನಂಗೆ ಸಮೋಸ ಇಷ್ಟ ಆಗಲ್ಲಪ್ಪ, ಅದು ಎಂತಕ್ಕೆ? ನಾನು ಸಮೋಸ ಮಾಡ್ತೀನಿ ಒಂದಿನ ಅಲ್ಲ ರೀ, ವಿಡಿಯೋ ನೋಡ್ಬಿಟ್ಟು ಎಲ್ಲ ಅಡುಗೆನೂ ಟ್ರೈ ಮಾಡ್ತೀನಿ, ಒಂದಿನ ಸಮೋಸ ಟ್ರೈ ಮಾಡ್ತೀನಿ. ಅದಕ್ಕೆ ಅವ್ರೇನೋ ಒಂದು ಹರ ಚಟ್ನಿ ಅಂತ ಕೊಡ್ತಾರಲ್ಲ ಇಲ್ಲಿ, ಎಲ್ಲಿ ಗುಜರಾತದ ಅದು ಫೇಮಸ್ಸು. ಆ ಜಿಲೇಬಿ ಮಾಡ್ತಾನಲ್ಲ ಎಲ್ಲಿ ಯಾವ್ದದು? ಆ ಸೂಪರ್ ಮಾರ್ಕೆಟ್ ಎದುರುಗಡೆ ಜಿಲೇಬಿ ಮಾಡ್ತಾರಲ್ಲ, ಹಾಂ ಹರಿಯಾಣ.
ಜಿಲೇಬಿ. ಹಾಂ, ಹರಿಯಾಣ.
ಅವರದ್ದು ಅವರು ಕೂಡ ಸಮೋಸ ಮಾಡ್ತಾರೆ. ಅವರು ಒಂದಿನ ಇವ್ರನ್ನ ತುಂಬ ಕಾಯಿಸ್ಬಿಟ್ರು, ಯಾರಿಗೋ ಇವ್ರು ಎದುರುಗಡೆನೆ ಕೊಟ್ಬಿಟ್ಟು. ನಮ್ಮನೆಯವ್ರು ಹೆಂಗೆ ಗೊತ್ತಾ, ಅದೊಂದು ಹಠ ಸಾಧಿಸಕ್ಕೆ ಶುರು ಮಾಡಿದ್ರೆ ಅದು ಇದೇ ಇಲ್ಲ. ಈಗ ಒಂದಿನ ಅವ್ರ ಹತ್ರ ಹೋಗಲ್ಲ. ಈಗ ಹೋಗಿ ಬೇಕ್ರಿಲಿ ತೊಗೊಬಂದಿಯಾರ, ಅಲ್ಲಿ ಯಾವಾಗಲೂ ಅಲ್ಲಿ ತೊಗೊಂಡು ಬರೋರು. ಎರಡು ಥರ ಚಟ್ನಿ ಕೊಡೋರಲ್ಲ, ಒಂದು ಕೆಂಪು ಚಟ್ನಿ, ಒಂದು ಹಸಿರು ಚಟ್ನಿ ಕೊಡೋರು. ಅವ್ರು ಅವತ್ತು ಹಂಗೆ ಮಾಡಿದಾಗಿಂದ ನಮ್ಮ ಮನೆಯವ್ರಿಗೆ ಸಿಟ್ಟು ಬಂದಿದೆ. ತರಕಾರಿನ ಆಮೇಲೆ ತೆಗೆದು ಇಡ್ತೀನಿ, ಈಗ ತೆಗಿಯಲ್ಲ. ಜೋಳ 100 ರೂಪಾಯಿಗೆ, ಅದು 50 ರೂಪಾಯಿಗೆ 4 ಜೋಳ ಕೊಟ್ಟರಪ್ಪ. ಎರಡು ಚೆನ್ನಾಗಿದೆ, ಎರಡು ಚೆನ್ನಾಗಿಲ್ಲ. ಅದರಲ್ಲಿ ನಂಗೆ ಜವಾರಿ ಜೋಳ ಇಷ್ಟ ಆಗಲ್ಲ, ಈ ಸ್ವೀಟ್ ಕಾರ್ನ್ ಇಷ್ಟ ಆಗುತ್ತೆ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be two hearts running wild. Now the morning As the afternoon, we lay awake in bed. The glass so loud as the hours pass. We're gonna do it all again. We wanna chase the night, wanna dance to the light.
ನಾನು ನಮ್ಮ ಮನೆಯವರು ಪೇಟೆಗೆ ಹೋಗಿದ್ವಿ, ಸುಮ್ಮನೆ ಒಂದು ರೌಂಡ್ ಹೋಗಿ ಬರೋಣ ಅಂತೇಳಿ. ಸಂಜೆ ಅವ್ರು ಬಂದ್ರ ಬೇಗ, ಅವ್ರದ್ದು ಬೇಗ ಮೀಟಿಂಗ್ ಮುಗೀತು, ಹೋದ್ವಿ. ಅಲ್ಲಿ ನಮ್ಮೂರ ಹತ್ರ ಅಂತೆ, ನಮ್ಮೂರಲ್ಲೇನೆ ಖಾನಾವಳಿ ಆಗಿದೆ. ನಾನು ಅವತ್ತೊಂದಿನ ಜೋಳದ ರೊಟ್ಟಿ ತಂದಿದ್ರು, ಅದು ತೋರಿಸಿದ್ದೆ ನಿಮಗೆ. ಅಲ್ಲಿ ಸಂಜೆ ಯಾವಾಗಲೂ ಇಡ್ಲಿ ವಡ ಮಾಡ್ತಾರೆ, ಇಡ್ಲಿ ವಡ ಮಾಡ್ತಾರೆ ಅಂತಿದ್ದೆ ಗೊತ್ತಾ. ಅಲ್ಲಿ ನಾವು ಹಿಂಗೆ ಹೋಗ್ತಾ ಇದ್ವಿ, ದೋಸೆ ಹೊಯ್ತಾ ಇದ್ರು. ನಮ್ಮನ್ನ ದೋಸೆ ತಿಂತೀಯಾ ಅಂತ ಹೇಳಿದ್ರು. ಟೈಮು ಹೆಂಗಿದ್ರು ಆಗೋಗಿತ್ತು, 7:30 ಆಗಿತ್ತು. ಇಲ್ಲಿ ತಿನ್ನೋದು ಬೇಡ, ಮನೆಗೆ ತಗೊಂಡೋಗೋಣ ಅಂತ ಹೇಳಿದ್ರು ನಮ್ಮ ಮನೆಯವರು. ನಂಗೆ ಅಲ್ಲೇ ತಿನ್ನೋಣ ಅನ್ಸಿತ್ತು, ಯಾಕಂದ್ರೆ ಅದು ಬಿಸಿ ಬಿಸಿ ಚೆನ್ನಾಗಿರುತ್ತೆ ಅಂತ. ಇವತ್ತು ಸೋಮವಾರ, ಮಂಗಳವಾರ, ಶುಕ್ರವಾರ ಅಲ್ಲ ರೀ, ಮಸಾಲೆ ದೋಸೆ ರೈಸ್ ಮಾಡ್ತಾರಂತೆ ನಾವೊಂದು.
ಹಾಂ, ರೈಸ್ ಬಾತು, ಖಾಲಿ ದೋಸೆ, ಮಸಾಲೆ ದೋಸೆ.
ಹಾಂ, ಇಷ್ಟು ದಿನ ಮಾಡ್ತಾರಂತೆ, ಬಾಕಿ ದಿನ ಇಡ್ಲಿ ವಡ ಮಾಡ್ತಾರಂತೆ. ಇವತ್ತು ನಮ್ಮ ಇದಕ್ಕೆ ದೋಸೆ ಇತ್ತು. ನಾ ದೋಸೆ ಒಯ್ಯೋದು ನೋಡ ನಿಲ್ಲಿಸಿದೆ, ಅಲ್ಲ ನಿಲ್ಲಿಸ್ದೆ ಅಲ್ಲ, ನಿಲ್ಸಿದ್ರು ಹೋಗಿ ತೊಗೊಬಂದ್ಯಾರೆ. ನಾನು ಅಡುಗೆ ಮಾಡಬೇಕಿತ್ತಲ್ವಾ ಸಂಜೆ, ಇವತ್ತು ಹೊರಗಡೆಯಿಂದ ತಿನ್ನೋ ಏನು ಪ್ರಮೇಯ ಬಂತ, ಯೋಗ ಬಂದಿದೆ ನಮಗೆ, ಹೊರಗಡೆ ತಿನ್ನೋ ಯೋಗ.
ಯೋಗ ಯೋಗ ಪ್ರಮೇಯ ಯೋಗ.
ನಾನು ಯಾವಾಗಲೂ ಅನ್ನೋದು ಒಂದೊಂದು ದಿನ ಬೇಜಾರಾಗುತ್ತಲ್ವಾ, ದಿನ ಅಡುಗೆ ಮಾಡಿ ಮಾಡಿ ನಮ್ಮ ಕೈ ರುಚಿನೇ ತಿಂದು ಬೇಜಾರಾಗುತ್ತಲ್ವಾ. ಸಂಜೆ ಯಾರು ಮತ್ತೆ ಹೊಸದಾಗಿ ಅಡುಗೆ ಮಾಡ್ತಾರಂತ ಅನ್ನ ಸಾರು ಊಟ ಮಾಡೋಕೆ ಇಷ್ಟ ಆಗದೆ ಇರೋ ದಿನ ಅನ್ನೋದು. ಅಯ್ಯೋ, ಇಲ್ಲೇನಾದರೂ ಒಂದು ಒಳ್ಳೆ ಹೋಟೆಲ್ ಇದ್ದಿದ್ರೆ, ಶಿವಮೊಗ್ಗ ಗಿಮೊಗ್ಗ ಆಗಿದ್ರೆ ಒಂದು ಒಳ್ಳೆ ಊಟ ಮಾಡ್ಕೊಂಡು ಬರ್ಬೋದಾಗಿತ್ತು ಅಂತ ನಾನು ಯಾವಾಗಲೂ ಹೇಳೋದು.
ಸಾಯಂಕಾಲನೇ ಹೇಳ್ತಾ ಇದ್ದೇನೆ.
ಹಾಂ, ಹೇಳ್ತಾ ಇದ್ದೆ ನಾನು ಅವ್ರು ಏನು ಸೌಂಡ್ ಮಾಡ್ತಾ ಇದ್ದಾರೆ ಅಂತ ಅಂತ ಇದ್ದೆ ನಾನು. ಇವತ್ತು ಸಂಜೆಯಿಂದ ನಂಗೆ ಯಾಕೋ ಹಂಗೆ ಅನಿಸಿತ್ತು, ಒಂದೊಂದು ದಿನ ಅನ್ಸುತ್ತಲ್ವಾ, ಇವತ್ತು ಕೂಡ ಹಂಗೆ ಅನಿಸಿತ್ತು. ಹಂಗೆ ದೇವ್ರ ಅದಕ್ಕೆ ಒಂದೊಂದ್ಸಲ ಏನಾದರೂ ನಾವು ಅಂದ್ಕೊಂಡ್ರೆ ದೇವ್ರು ಅಸ್ತು ಅಂತಾನಂತಲ್ಲ, ಅಸ್ತು ದೇವ್ರು ಯಾವತ್ತು ಅಸ್ತು ಅಂತೋ ಏನೋ ಗೊತ್ತಿಲ್ಲ. ಹೊರಗಡೆಯಿಂದ ತಂದು ತಿನ್ನೋ ಥರ ಆಯಿತು. ಇವಾಗ ದೋಸೆ ತೋರಿಸ್ತೀನಿ, ಅದೇನು ಮೆತ್ತಗಾಯ್ತೋ ಏನೋ ಗೊತ್ತಿಲ್ಲ. ಸಿಂಬಂಗೆ ಫಸ್ಟ್ ಊಟ ಹಾಕ್ರಿ ಅಂದೆ, ಅವನೇನು ದೋಸೆ ವಾಸನೆ ನೋಡಿ ಕುಣಿತಾ ಇದ್ದಾನೆ. ಹಾಗಾಗಿ ತೋರಿಸ್ತೀನಿ. ಮಾವಿನ ಹಣ್ಣು ತಂದಿದ್ವಲ್ಲ, ಅಷ್ಟು ಚೆನ್ನಾಗಿಲ್ಲ. ಅವ್ರು ನಂಗೆ ಗೊತ್ತಾಯ್ತು, ಅವರೇ ಆರಿಸಿ ಕೆಲವೊಂದೆಲ್ಲ ಹಾಕಿದ್ರು, ನನಗೆ ಗೊತ್ತಾಯ್ತು. ಮನೆಗೆ ಬಂದು ನಾನು ಬೈದೆ, ನಮ್ಮ ಮನೆ ಅವರಿಗೂ ಬೈದೆ ಇವತ್ತು, ನೀನು ಯಾರ್ಯಾರಿಗೆಲ್ಲ ಬೈತೀಯ ಮರೈತಿ ಅಂತ ಹೇಳಿದ್ರು. ಚೆನ್ನಾಗಿದೆಯಾ ದೋಸೆ? ತೋರಿಸ್ತೀನಿ ಬನ್ನಿ ನಿಮಗೂ ದೋಸೆ. ದೋಸೆ ಇದ ಹರಿದೋಗಿದೆ ದೋಸೆ, ಇದೊಂಚೂರು ಹರಿದೋಯ್ತಂತೆ.
ಹಾಂ,
ಅವ್ರು ಬೇರೆ ಒಯ್ದು ಕೊಡ್ತೀನಿ ಅಂದ್ರಂತೆ, ನಮ್ಮ ಮನೆಯವ್ರು ಬೇಡ ಅಂದ್ರಂತೆ. ಅವರು ದಾವಣಗೆರೆಯವರು. ಇದು ದೋಸೆ, ಹರಿದೋಗಿರೋ ದೋಸೆ. ನಂಗಿದೆ ಕೊಡ್ರಿ ಗರಿ ಗರಿದು.
ಹೌದು.
ಇಲ್ಲ, ತುಂಬ ಹೈಜೀನ್ ಮೇಂಟೈನ್ ಮಾಡ್ತಾರೆ, ಚೆನ್ನಾಗಿ.
ನಾನು ನಮ್ಮ ಮನೆಯವ್ರಿಗೆ ಕೇಳ್ತಾ ಇದ್ದೆ, ಹೆಂಗಿದೆ ಹೈಜೀನ್ ಎಲ್ಲ, ಕ್ಲೀನ್ ಇದೆಯಾ, ಎಣ್ಣೆ ಎಲ್ಲ ಹೆಂಗೆ ಹಾಕ್ತಾರೆ ಏನು ಅಂತೇಳಿ. ನಾನು ನಮ್ಮ ಮನೆಯವರು ದೋಸೆ ಎಕ್ಸ್ಚೇಂಜ್ ಮಾಡ್ಕೊಂಡ್ವಿ. ಅವರಿಗೆ ಈ ಥರ ಮೆತ್ತಗಿರೋ ದೋಸೆ ಇಷ್ಟ, ನನಗೆ ಈ ಥರ ಗರಿ ಗರಿ ದೋಸೆ ಇಷ್ಟ. ಓ, ಚಟ್ನಿನೂ ಸುಮಾರು ಕೊಟ್ಟಿದ್ದಾರಲ್ರಿ.
ಚಟ್ನಿ ರೈಸ್ ಬರ್ತಿದೆಯಲ್ಲ,
ಓ, ರೈಸ್ ಬಾತಿಗೂ ಸೇರ್ಸ. ರೈಸ್ ಬಾತ್ ತೋರಿಸ್ರಿ ನೋಡೋಣ ಹೆಂಗಿದೆ ಅಂತ.
ತೋರಿಸ್ತೀನಿ.
ದೋಸೆ ತಿಂದು, ಅಂಬ್ಲಿ ಕುಡಿದು, ರೈಸ್ ಬಾತ್ ತಿಂದು ಮಾವಿನ ಹಣ್ಣು ತಿನ್ನೋದು ನೋಡಿ. ಮಾವಿನ ಹಣ್ಣು ಈ ಥರ ಆಗಿದೆ, ಅವ್ರು ಆರಿಸ್ಕೊಟ್ಟಿದ್ದು ಹಣ್ಣು.
ಚೆನ್ನಾಗಿದೆ.
ತಿಂದರೆ ಹೆಂಗೆ ಚೆನ್ನಾಗಿದೆ ಅಂತ ಹೇಳಿದ್ರೆ ಹಿಂಗೆ ತಿಂದು ಹೇಳ್ತೀನಿ ಹೆಂಗಾಗಿದೆ ಅಂತ.
ಸ್ವಲ್ಪ
ಚೆನ್ನಾಗಿದೆ. ಚಟ್ನಿ ಹಚ್ಕೊಂಡು ತಿನ್ಬೇಕು ಅದಕ್ಕೆ. ಹೆಂಗಿದೆ ಅಂತ ಹೇಳ್ತೀನಿ. ಅಲ್ಲೇ ತಿಂದರೆ ಚೆನ್ನಾಗಿರುತ್ತೆ ರೀ, ಇಲ್ಲಿ ಒಂಥರ.
ಬಿಸಿ ಇರುತ್ತಲ್ಲ,
ನಾನು ಅಂದೆ ನಮ್ಮ ಮನೆಯವರಿಗೆ, ಅದು ರೋಡ್ ಈ ಕಡೆ ಸೈಡ್ ಆಗುತ್ತೆ ಅಲ್ವಾ, ಹಾಗಾಗಿ ನಾವು ಮತ್ತೆ ಆ ಕಡೆ ನಡ್ಕೊಂಡು ಹೋಗಬೇಕು. ಕಾರಿಗೆ ತಂದು ತಿನ್ನೋದಾದ್ರೆ ಪರವಾಗಿಲ್ಲ, ಇವರು ರೋಡ್ ಕ್ರಾಸ್ ಮಾಡಿ ಬರಬೇಕು. ಚೆನ್ನಾಗಿದೆ ಚಟ್ನಿ, ಚೆನ್ನಾಗಿದೆ.
ಚೆನ್ನಾಗಿದೆ.
ಚಟ್ನಿ ಆಗಲಿ ರೈಸ್ ಬಾತ್ ಆಗಲಿ ಎಲ್ಲದೂ ಚೆನ್ನಾಗಿತ್ತು. ಆದರೆ ಏನಪ್ಪ ಅಂದರೆ ಈ ಥರ ಮನೆಗೆ ಪಾರ್ಸಲ್ ತಂದು ಮಸಾಲೆ ದೋಸೆನ ಟ್ರೈ ಮಾಡಬೇಡಿ, ಕೆಟ್ಟದಾಗಿ ಇರುತ್ತೆ. ಚಟ್ನಿ ಚೆನ್ನಾಗಿತ್ತು, ಅದು ದೋಸೆ ಒಂಥರ ನಾರ್ ನಾರ್ ಥರ ಅನ್ನಿಸ್ತಾ ಇತ್ತು. ಮಸಾಲೆ ದೋಸೆ ತಿನ್ನೋ ಥರ ಫೀಲೇ ಬರಲಿಲ್ಲ ನನಗೆ. ಅಲ್ಲೇ ತಿನ್ನಬೇಕಿತ್ತು ಅಂತ ಅನ್ನಿಸ್ತು ನನಗೆ. ಅದೊಂಥರ ಬಿಸಿ ಬಿಸಿ ದೋಸೆ ಅಲ್ಲೇ ತಿಂದರೆ ಆ ಮಜಾನೇ ಒಂಥರ ಬೇರೆ ಇರುತ್ತೆ.
Hello, good morning. ನೆನ್ನೆ ಎಷ್ಟು 8:30ಗೆ ಊಟ ಎಲ್ಲ ಆಯಿತು ನಮ್ಮದು. ಒಂಚೂರು ಹೊತ್ತು TV ನೋಡಿದ್ವಿ. 9 ಗಂಟೆಗೆ ಮೇಲೋಗಿ ಮಲಗಿದ್ವಿ. ಇವ್ರು ಒಂಚೂರು ಮೊಬೈಲ್ ನೋಡಿದ್ರು. ನಾನು ಹಾಗೆ ಮೊಬೈಲ್ ನೋಡ್ತಾ ಇದ್ದೀನಿ, ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ, ನಿದ್ದೆ ಬಂದುಬಿಟ್ಟಿದೆ. ಆಮೇಲೆ ನನಗೇನು ಎಚ್ಚರ ಆಗಿಲ್ಲ. ಇವ್ರು 4:30ಗೆ ಎತ್ಕೊಂಡು ಇಡೀ ಮನೆ ಓಡಾಡ್ತಿದ್ದಾರೆ. ಅದು ಇಲ್ಲಿ ನಲ್ಲಿ ನೀರು ಬಿಟ್ಟಿದ್ದಾರಾ, ಇವ್ರ ಮನೇಲಿ ಆನ್ ಮಾಡಿದ್ದಾರೆ ಅನಿಸುತ್ತೆ. ಅದು ಸೌಂಡ್ ಆಗ್ತಾ ಇದೆ. ಈ ಒಲೆ ಎಲ್ಲ ಉಬ್ಸೋದಕ್ಕೆ ನಾವು ಒಂದು ಊದಗೊಳಪೆ ಅಂತ ಇರುತ್ತೆ ಗೊತ್ತಾ, ಅದರಲ್ಲಿ ಉಬ್ಸ್ದಂಗೆ ಸೌಂಡ್ ಆಗ್ತಾ ಇದೆ. ಇವ್ರು 4:30 ನನ್ನ ನೆಪ್ಸಿ ಏನೋ ಸೌಂಡ್ ಆಗ್ತಾ ಇದೆ ಹೇಳು, ಏನೋ ಸೌಂಡ್ ಆಗ್ತಾ ಇದೆ. ನಾನು ಒಂದ್ಸಲ ಹೆದರ್ಬಿಟ್ಟೆ, ಏನಪ್ಪ ಅಂತ ಹೇಳಿ. ನಾವು ಈ ನಮ್ಮ ರೂಮಿನ ಈ ಕಿಟಕಿ ತೆಗೆದ್ರೆ ಇಲ್ಲಿ ನಾನು ಯಾವುದೋ ಜಾನುವಾರು ಏನೋ ಬಿದ್ದು ಏನೋ ಆಗಿದೆ, ಆ ಥರ ಉಸಿರು ಎಳ್ಕೊಳ್ಳೋದೇ ಕಷ್ಟಪಡುತ್ತೆ ಅಂತ. ಆಮೇಲೆ ಸುಮಾರು ಹೊತ್ತು ಯೋಚನೆ ಮಾಡಿದೆ. ಆಮೇಲೆ ನೋಡಿದ್ರೆ ನೀರಿಂದು ಅದೊಂದ್ಸಲ ನೀರು ಬಂದಮೇಲೆ ಸರಿ ಆಯಿತು. ಅವ್ರು 4:30ಗೆ ಎದ್ರು, ನಾನು ಮತ್ತೆ ಹಂಗೆ ಮಲಗಿದೆ. ಅವ್ರ ಮುಖ ಎಲ್ಲ ತೊಳೆದು ಅವ್ರ ಕೆಲಸ ಮಾಡ್ಕೊತಾ ಇದ್ರು. ನಾ ಮಲಗ್ದೆ. 5:15 ಮತ್ತೆ ಎಬ್ಸಿದ್ರು, ಏಳು ಏಳು ಅಂತ ಹೇಳಿ. ಆಮೇಲೆ 5:15ಗೆ ಎದ್ದು 5:30ಗೆ ಬಂದೆ ನಾನು. ಎದ್ದು ಬಂದು ಮುಖ ತೊಳೆದು ಎಲ್ಲ ಕೆಲಸ ಆಯಿತು. ಈಗ ಟೈಮು ಇನ್ನೂ 6 ಗಂಟೆಗೆ 5 ನಿಮಿಷ ಇದೆ. ನಮ್ಮನೆಯವ್ರು ಊರಿಗೆ ಹೋಗಾಯಿತು. ನಾನೇನೋ ಬಾಗಿಲು ಒರೆಸಿ ರಂಗೋಲಿ ಹಾಕ್ತಾ ಇದ್ದೆ.
ಅವ್ರ ಊರಿಗೆ ಹೋಗಾತು, ಪೇಪರ್ ಓದೋದಕ್ಕೆ ಅಂತ ಹೋಗಿ ಅಲ್ಲಿ ಕುತ್ಕೊಂಡು ಹೋಗ್ತಾರೆ. ಮನೇಲಿ ಭಾಳ ಹೊತ್ತು ಇರಬಾರ್ದು, ಜಗಳ ಆಗುತ್ತಂತೆ. ಅದಕ್ಕೇ ಅವರು ಭಾಳ ಹೊತ್ತಿರಲ್ಲಂತೆ, ಹೋಗ್ಬಿಡ್ತಾರಂತೆ. ಸಂಜೆನೂ ಅಷ್ಟೇ, ಮೀಟಿಂಗಿಗೆ ಹೋಗ್ತಾರಲ್ಲ, ಭಾಳ ಹೊತ್ತಿದ್ರೆ ಜಗಳ ಆಗುತ್ತೆ ಅಂತ ಹೋಗ್ತಾರಂತೆ ಹೇಳಿದ್ದವರೇ. ಇವತ್ತು ಹೇಳಿದ್ದು ಇರ್ರಿ ಅಂತ ಇದನ್ನ, ಅದಕ್ಕೆ ಹೇಳಿದ್ರು ತುಂಬ ಹೊತ್ತಿರಬಾರ್ದು ಮನೆಯಲ್ಲಿ ಅಂತ ಹೇಳಿ ಹೋದರು. ಪಾತ್ರೆ ಒರೆಸ್ತಾ ಇದ್ದೆ, ಮತ್ತು ಅವ್ರು ಹೊರಟ್ರಲ್ಲ, ಹೋಗಿ ಕಳಿಸಿ ಬರೋಣ ಅಂತ ಹೋದೆ.
ನಾನಿವತ್ತು ಎಡಿಟಿಂಗ್ ಮಾಡ್ತಾ ಇದ್ದೀನಲ್ಲ, ಜೋರಾಗಿ ಮಳೆ ಬರ್ತಾ ಇದೆ, ನಿಮಗೂ ಗೊತ್ತಾಗ್ತಾ ಇರ್ಬೋದು. ನಾನೆಲ್ಲ ಬಾಗಿಲು ಹಾಕಿ ಕಿಟಕಿ ಹಾಕಿ ಎಡಿಟಿಂಗ್ ಮಾಡ್ತಾ ಇದ್ದೀನಿ, ಆದರೂ ಕೂಡ ಮಳೆ ಸೌಂಡ್ ಬರ್ತಾ ಇದೆ. ತುಂಬ ಮಳೆ ಬರ್ತಾ ಇದೆ ಹೊರಗಡೆ. ಏನಪ್ಪ ಅಂದರೆ ನಮ್ಮ ಮನೆಯವ್ರು ಯಾಕೆ ಹಂಗೆ ಅಂತಾರೆ ಅಂದರೆ, ನಾವಿಬ್ಬರು 1 ಗಂಟೆ ಎಲ್ಲಾದರೂ ಜೊತೆಗಿದ್ದೀವಿ ಅಂದರೆ ಅದರಲ್ಲಿ ಮುಕ್ಕಾಲು ಗಂಟೆ ಜಗಳ ಮಾಡಿರ್ತೀವಿ, 1 ಗಂಟೆ ಸಾರಿ ಕಾಲು ಗಂಟೆ ಮಾತ್ರ ಚೆನ್ನಾಗಿ ಮಾತಾಡ್ತಾ ಇರ್ತೀವಿ. ಅದೇನೋ ಟಾಪಿಕ್ ತೆಗ್ದಿರ್ತೀವಿ, ಅದು ಎಲ್ಲಿಗೋ ಹೋಗಿ ಕೊನೆಗೆ ಜಗಳದಲ್ಲೇ ಎಂಡಾಗುತ್ತೆ. ಅದಕ್ಕೆ ನಾ ಭಾಳ ಹೊತ್ತಿನ ಜೊತೆಗಿರಲ್ಲಪ್ಪ ಅಂತ ಹೇಳ್ತಾರೆ ನಮ್ಮ ಸಿಂಬಾ.
ಮುಗೀತಾ ಟೂರ್ ಮುಗಿಸ್ಕೊಂಡು ಬರ್ತಾನೆ ಕರಿಯಕ್ಕೀಗ. ಕಾಲು ನೋಡು, ಎಲ್ಲೋಗಿದ್ದೆ? ಹಾಂ ನೋಡಿ ಗಬ್ಬ. ಕಟ್ಟೆ ಹತ್ತಿದ್ರೆ ಮತ್ತೆ ಹಂಗೆ ಬೀಳಲ್ಲ ಹೊಡ್ತಾ ಈಗ. ಅಡಿ ಅಂದವನೇ ನೀರು ಕುಡಿತಾನೆ, ಮತ್ತೆ ಎಲ್ಲಿ ಹೋಗಿರ್ತಾನೋ ಏನೋ ಗೊತ್ತಿಲ್ಲ. ಬಂದಾನ ಕೂಗ್ತಾನೆ ಗೇಟ್ ತೆಗಿ ಅಂತ ಹೇಳಿ. ಅದೇ ಹೋಗ್ಬೇಕಿದ್ರೆ ನಾವು ಎಷ್ಟು ಕರೆದ್ರೂ ನಮ್ಮ ಕಡೆ ತಿರುಗೂ ನೋಡಲ್ಲ, ಹಂಗೆ ಹೋಗ್ತಾನೆ. ಅವ್ರ ಡ್ಯಾಡಿ ಇವತ್ತು ಒಂದು ಬುಟ್ಟಿ ತರೋಣ ಅಂತ, ನಾನು ಹಳೆ ಬುಟ್ಟಿ ನಮ್ಮ ಯಾರ್ದು ರಾಮು ಬುಟ್ಟಿ ಇತ್ತು, ಅದನ್ನು ತೊಳೆದಿಟ್ಟಿದ್ದೆ. ಅವನಿಗೆ ತುಂಬ ಸಣ್ಣ ಆಗುತ್ತೆ, ಅದಕ್ಕೆ ದೊಡ್ಡದು ಏನಾರು ಒಂಥರ ಬಕೆಟ್ ಥರ ತರೋಣ ಅಂತ ಅಂದ್ಕೊಂಡಿದ್ದೀವಿ ಇವತ್ತು. ಏ ಇಳಿ ಕೆಳಗೆ, ಹತ್ತಿರ ಹೊಡಿತೀನಿ, ಕಟಾಕ್ಬಿಡ್ತೀನಿ ಸುಮ್ಮನೆ, ಇಲ್ಲಾಂದರೆ ಇಡೀ ಕಟ್ಟೆ ಗಲೀಜು ಮಾಡ್ತಾನೆ. ನೋಡಿ ಎಷ್ಟು ನೀಟಾಗಿ ಮಾಡಿದ್ದೀನಿ, ಹೋಗಿ ಬರೋ ಅಷ್ಟೊತ್ತಿಗೆ ನೋಡಕ್ಕೆ ಬೇಡ ಆ ಥರ ಮಾಡಿರ್ತಾನೆ.
ಒಳಗೆ
ಅವನಿಗೆ ಅದೆರಡೇ ಕಾಲು ಹಿಡಿಯೋದು. ನಮ್ಮ ಸಿಮ್ ಇವನು ನಮ್ಮ ರಾಮು ಎಷ್ಟು ಚೆನ್ನಾಗಿ ಮಲಗ್ತಿದ್ದ ಗೊತ್ತಾ ಅದರಲ್ಲಿ. ಅವ್ನು ಸಣ್ಣ ನಾಯಿ ಅಲ್ಲ, ಇವನು ದೊಡ್ಡ, ಇವ ದೊಡ್ಡ ದಡ್ಡ.
ಇವತ್ತು ಸ್ವಲ್ಪ ಚಪಾತಿ ಮಾಡಿ ಗ್ರೇವಿ ಮಾಡೋಣ ಅಂತ, ನಿನ್ನೆದೆಲ್ಲ ತರಕಾರಿ ತಂದಿದ್ವಲ್ಲ, ಆ ತರಕಾರಿಗಳೆಲ್ಲ ಹಾಕಿ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಬೇಡ ಅಂತೇಳಿ ಬೇರೆ ಏನೋ ಒಂದು ಅದಕ್ಕೆ ಟ್ವಿಸ್ಟನ್ನು ಕೊಟ್ಟೆ. ನಾನು ಯಾವಾಗಲೂ ಅಷ್ಟೇ ಅಂದ್ಕೊಳ್ಳೋದೇ ಒಂದು, ಅದು ಮಾಡೋದೇ ಇನ್ನೊಂದು. ನೋಡಿ ತರಕಾರಿ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ, ಅದು ಬೇಗ ನನ್ನ ಮನಸ್ಸು ಚೇಂಜ್ ಆಗಿಬಿಡುತ್ತೆ, ಯಾಕೆ ಅಂತ ಗೊತ್ತಿಲ್ಲ. ಫಸ್ಟು ಈಗ ಚಪಾತಿ ಹಿಟ್ಟನ್ನು ಕಲಸಿ ಇಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದೊಳೆ ಮಾಡಬೇಕಾಗಿತ್ತು ಈ ಕೆಲಸನ, ಯಾಕೋ ಗೊತ್ತಿಲ್ಲ ಇದನ್ನು ಈಗ ಮಾಡ್ತಾಯಿದ್ದೀನಿ. ಅದಕ್ಕೇ ಸ್ವಲ್ಪ ಚೆನ್ನಾಗಿ ನಾದ್ತಾ ಇದ್ದೀನಿ. ನಮ್ಮ ಮನೆಯವರು ಬರೋದು 9 ಗಂಟೆ ಆಗುತ್ತೆ. ಇವತ್ತು ಕೆಲಸದವ್ರಿಗೆ ತಿಂಡಿ ಕೊಡಬೇಕು ಅಂತ ಹೇಳ್ತಾಯಿದ್ರು, ನೋಡಬೇಕು ಏನಾಗುತ್ತೆ ಅಂತ. ಅವ್ರು ಫೋನ್ ಮಾಡಿದ್ಮೇಲೆ ತಿಂಡಿಗೆ ರೆಡಿ ಮಾಡ್ತೀನಿ. ಅವ್ರನ್ನ ನಂಬ್ಕೊಂಡು ನಾನು ತಿಂಡಿ ಮಾಡೋದಿಲ್ಲ, ನಮಗೆ ಚಪಾತಿ ಮಾಡ್ತೀನಿ. ಅವ್ರೇನಾದರೂ ಫೋನ್ ಮಾಡಿದ್ರೆ ಪುಳಿಯೋಗರೆ ಖಾರ ಇದೆ, ಪುಳಿಯೋಗರೆ ಕಲಸಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಗ್ರೇವಿ ಮಾಡಿದೆ, ತುಂಬ ದಿನ ಆಗಿತ್ತಲ್ಲ, ನನಗೆ ಮರ್ತೋದಂಗೆ ಆಗಿಬಿಟ್ಟಿತ್ತು, ಹಾಗಾಗಿ ಇವತ್ತು ಮಾಡ್ತಾಯಿದ್ದೀನಿ. ಶ್ರೇಯು ಇದ್ದರೆ ತುಂಬ ಮಾಡ್ತಾಯಿದ್ದೆ, ಅವನಿಗೆ ಭಾಳ ಇಷ್ಟ ಆಗ್ತಾಯಿತ್ತು. ಒಂದು 4 ಈರುಳ್ಳಿ ತೊಗೊಂಡಿದ್ದೀನಿ, ಹಾಗೆಯೇ ಒಂದು 7-8 ಟೊಮೆಟೊ ತೊಗೊಂಡಿದ್ದೀನಿ. ಟೊಮೆಟೊ ಎಲ್ಲ ನಮ್ಮ ಗಿಡದ್ದೇನೆ ನೋಡ್ಬೋದು, ಪುಟ್ ಪುಟಾಣಿ ಟೊಮೆಟೊ ಇದೆ, ಅದೆಲ್ಲ ನಮ್ಮ ಗಿಡದ್ದೇನೆ.
ಇವತ್ತು ಕೂಡ ಬಟರ್ ಮಸಾಲ ಮಾಡೋಣ ಅಂತ ಇದ್ದೀನಿ. ನಾನು ಇದನ್ನು ವೀಡಿಯೋದಲ್ಲಿ ನೋಡಿದಾಗಿಂದ ನಂಗೆ ತುಂಬ ಇಷ್ಟ ಆಗಿಬಿಟ್ಟಿದೆ. ನೀವು ಬಟರ್ ತಿಂದೇ ಇರೋರು, ಡಯಟ್ ಮಾಡೋರು, ಅದ್ರ ಬದಲು ನೀವು ನೀರನ್ನು ಕೂಡ ಹಾಕಿ ಬೇಯಿಸ್ಬೋದು. ನಾನು ಮುಂಚೆ ಹಾಗೆ ಮಾಡ್ತಾ ಇದ್ದೆ, ಇವಾಗ ಇದೊಂಥರ ಟೇಸ್ಟು ಚೆನ್ನಾಗಿ ಇರುತ್ತೆ, ಹಾಗಾಗಿ ಇವತ್ತು ಮಾಡ್ತಾಯಿದ್ದೀನಿ. ಯಾವಾಗಾದರೂ ಅಪರೂಪಕ್ಕೆ ಒಂದು ಸಲ ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಸ್ವಲ್ಪ ಬೆಣ್ಣೆ ಹಾಕಿದ್ದೀನಿ, ಹಾಗೆಯೇ ಹೆಚ್ಚಿರೋ ಈರುಳ್ಳಿ ಮತ್ತು ಟೊಮೆಟೊ ಹಾಕಿ ಒಂದು 4 ಚಮಚದಷ್ಟು ಸೋಂಪಿನ ಕಾಳು, ಆ ನಂತರ ಒಂದು 2 ಮುಷ್ಟಿಯಷ್ಟು ಗೋಡಂಬಿನ ಹಾಕಿದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಎಲ್ಲದನ್ನು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಆಮೇಲೆ ಬಿಳಿ ಎಳ್ಳನ್ನು ಹಾಕಿದ್ದೀನಿ. ಬಿಳಿ ಎಳ್ಳನ್ನ ಸ್ವಲ್ಪ ಜಾಸ್ತಿ ಯೂಸ್ ಮಾಡಿ, ಕ್ಯಾಲ್ಶಿಯಮ್ ಇರುತ್ತೆ ಅದರಲ್ಲಿ. ನಾನು ವ್ಲಾಗಲ್ಲಿ ಪದೇ ಪದೇ ಹೇಳ್ತಾ ಇದ್ದೀನಿ. ಮತ್ತು ಇದು ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಇದು ಹಳೇದು ಕ್ಯಾಪ್ಸಿಕಮ್ ಇತ್ತು, ಯಾವಾಗ ತಂದಿದ್ದು ಅಂತ ನನಗೆ ನೆನಪಿಲ್ಲ. ಹಾಗಾಗಿ ಆ ಕ್ಯಾಪ್ಸಿಕಮ್ಮಲ್ಲಿ ಅರ್ಧ ಕ್ಯಾಪ್ಸಿಕಮ್ ಹಾಳಾಗಿತ್ತು. ಅದು ಅರ್ಧ ಕ್ಯಾಪ್ಸಿಕಮ್ನ ಈ ಥರ ಹೆಚ್ಚಿಬಿಟ್ಟು ಬರೀ ಕ್ಯಾಪ್ಸಿಕಮ್ ಮತ್ತು ಈರುಳ್ಳಿ ಹಾಕಿ ಒಂದು ಗ್ರೇವಿ ಮಾಡ್ತಾಯಿದ್ದೀನಿ. ನೀವೇನಾದರೂ ತರಕಾರಿ ಇಲ್ಲ ಅಂದಾಗ ಬರೀ ಈರುಳ್ಳಿ ಮತ್ತು ಟೊಮೆಟೊ ಕೂಡ ಹಾಕಿ ಮಾಡ್ಬೋದು, ಚೆನ್ನಾಗಿರುತ್ತೆ. ಕ್ಯಾಪ್ಸಿಕಮ್ ಹಾಕಿದ್ರೆ ಚೆನ್ನಾಗಿರುತ್ತೆ. ಹೋಟೆಲ್ಗಳಲ್ಲಿ ಕ್ಯಾಪ್ಸಿಕಮ್ನ ಒಂಥರ ಸ್ಕ್ವೇರ್ ಸ್ಕ್ವೇರಲ್ಲಿ ಹೆಚ್ಚಿ, ಹಾಗೆ ಈರುಳ್ಳಿ ಕೂಡ ಹಾಗೆ ಹೆಚ್ಚಿ ಕೊಡ್ತಾರಲ್ವ, ನಾನು ಕೂಡ ಅದೇ ಥರ ಹೆಚ್ಚೋದಕ್ಕೆ ಟ್ರೈ ಮಾಡಿದೆ. ಆದರೆ ನಂಗೆ ಹೆಂಗೆ ಮಾಡಿದ್ರು ಅದು ಹೆಚ್ಚೋಕ್ಕೇ ಬರಲಿಲ್ಲ. ನೋಡ್ಬೋದು, ಒಂಥರ ಉದ್ದುದ್ದ ಬಂತು. ಪರವಾಗಿಲ್ಲ, ಹೆಂಗೆ ಬಂದರೂ ಹಾಗೇ ಹೆಚ್ಚಿ ಈಗ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ನೀವು ಟೊಮೆಟೊ ಕೂಡ ಇದೇ ಥರ ಚೌಕ ಚೌಕ ಕಟ್ ಮಾಡಿ ಕೂಡ ಹಾಕ್ಬೋದು. ನಾನು ಟೊಮೆಟೊ ಹಾಕ್ತಾ ಇಲ್ಲ, ಬರೀ ಕ್ಯಾಪ್ಸಿಕಮ್ ಮತ್ತು ಆನಿಯನ್ ಹಾಕಿ ಒಂದು ಸ್ವಲ್ಪ ಪನ್ನೀರಿದೆ, ಪನ್ನೀರನ್ನು ಕೂಡ ಹಾಕಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸ್ವಲ್ಪ ಇವತ್ತು ಈ ನಾನ್ ವೆಜ್ ಎಲ್ಲ ಮಾಡ್ತಾರಲ್ವ, ಆ ಥರ ಮಾಡ್ತಾಯಿದ್ದೀನಿ. ಅದನ್ನೆಲ್ಲ ಮ್ಯಾರಿನೇಟ್ ಮಾಡಿಬಿಟ್ಟು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡೋಣ ಹೇಗೆ ಟೇಸ್ಟ್ ಬರುತ್ತೆ ಅಂತ ಗೊತ್ತಿಲ್ಲ. ಪನ್ನೀರನ್ನು ಹಾಕ್ತಾಯಿದ್ದೀನಿ. ಅದಕ್ಕೆ ನಾನು ಜೀರಿಗೆ ಪುಡಿ ಹಾಗೆಯೇ ಕೊತ್ತಂಬರಿ ಪುಡಿ ಹಾಕ್ತಾಯಿದ್ದೀನಿ. ಜೀರಿಗೆ ಪುಡಿ ಸ್ವಲ್ಪನೇ ಸ್ವಲ್ಪ, ಸ್ವಲ್ಪ ಅಚ್ಕಾರದ ಪುಡಿ, ಅರ್ಶಿನದ ಪುಡಿ, ಹಾಗೆಯೇ ಗರಂ ಮಸಾಲ ಹಾಕ್ತಾಯಿದ್ದೀನಿ. ಮೊಸರು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಉಪ್ಪನ್ನು ಹಾಕ್ಬಿಟ್ಟು ಆನಂತರ ಈರುಳ್ಳಿ ಹಾಗೆಯೇ ಕ್ಯಾಪ್ಸಿಕಮ್ನ ಕೂಡ ಹಾಕ್ತಾಯಿದ್ದೀನಿ. ಇದು ಪನ್ನೀರ್ ಟಿಕ್ಕಾ ಅಂತ ಮಾಡ್ತಾರೆ ಗೊತ್ತಾ, ಇದನ್ನು ಇದೇ ಥರ ಮಾಡಿಬಿಟ್ಟು ಇದನ್ನು ನಾವು ಕೋಲಿಗಲ್ಲ, ಸಣ್ಣ ಕಡ್ಡಿ ಇರುತ್ತೆ ಗೊತ್ತಾ, ಅದು ಬರುತ್ತೆ ಟಿಕ್ಕಾ ಮಾಡೋದು. ಆ ಕಡ್ಡಿಗೆ ಒಂದು ಪನ್ನೀರ್ ಹಾಕಿ, ಒಂದು ಈರುಳ್ಳಿ ಹಾಕಿ, ಒಂದು ಕ್ಯಾಪ್ಸಿಕಮ್ ಹಾಕಿ ಅದು ಮಾಡ್ತಾರೆ, ಚೆನ್ನಾಗಿ ಇರುತ್ತಂತೆ. ನಾನು ಯಾವತ್ತೂ ತಿಂದಿಲ್ಲ ಅದನ್ನು. ನಾನು ಒಂದ್ಸಲ ಯಾವತ್ತಾರು ಹೋಟೆಲಲ್ಲಿ ಒಂದ್ಸಲ ತಿಂದ್ಬಿಟ್ಟು ಚೆನ್ನಾಗಿರುತ್ತೆ ಅಂದರೆ ಅದನ್ನು ಮನೇಲಿ ಕೂಡ ಟ್ರೈ ಮಾಡೋಣ ಅಂತ ಇದ್ದೀನಿ. ಈ ಮಸಾಲ ನೀವು ಆ ಕಡ್ಡಿ ಇಲ್ದಿದ್ರೂ ಇದನ್ನೇ ನೀವು ಹಂಚಲ್ಲಿ ಬೆಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡಿದ್ರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಮ್ಮನೆಯವರು ಫೋನ್ ಮಾಡಿದ್ರು, ಕೆಲಸದವ್ರು ಇದ್ದಾರೆ, ಅವರಿಗೆ ತಿಂಡಿ ಮಾಡು ಅಂತೇಳಿ. ಇಬ್ಬರಿಗೆ ಅಂತ ಅನಿಸುತ್ತೆ, ನನಗೂ ಮರ್ತೋಗ್ಬಿಡ್ತು ಇವಾಗ ಎಡಿಟಿಂಗ್ ಮಾಡಬೇಕಿದ್ರೆ. ಅದಕ್ಕೇ ಚಿತ್ರಾನ್ನಕ್ಕೆ ಪುಳಿಯೋಗರೆಗೆ ಇಡ್ತಾ ಇದ್ದೀನಿ. ಹಾಗೆಯೇ ಈ ಕಡೆ ಅದು ಎಲ್ಲ ಹುರಿದೆಲ್ಲ ಆಗಿತ್ತು, ಅದನ್ನು ನಾನು ಮಿಕ್ಸಿ ಮಾಡಿ ಅದನ್ನು ಕ್ಲೀನಾಗಿ ಸೋಸಿ ಒಂದು ಕಡೆ ಎತ್ತಿ ಇಟ್ಕೊಂಡಿದ್ದೀನಿ. ನೋಡ್ಬೋದು, ಈ ಥರ ಸೋಸಿ ಮಾಡಿದ್ರೆ ನಿಮಗೆ ಸೇಮ್ ಹೋಟೆಲಲ್ಲಿ ಹೇಗೆ ಗ್ರೇವಿ ಬರುತ್ತೋ ಅದೇ ಥರ ಬರುತ್ತೆ. ಖಂಡಿತ ಇದನ್ನು ಟ್ರೈ ಮಾಡಿ, ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ, ನನಗೆ ಆಶ್ಚರ್ಯ ಆಯಿತು ಇಷ್ಟು ಚೆನ್ನಾಗಾಗಿತ್ತಾ ಅಂತ ಹೇಳಿ. ನನಗೆ ಸ್ವಲ್ಪ ವೆಜಿಟೇಬಲ್ ಎಲ್ಲ ಹಾಕಿದ್ರೆ ಇಷ್ಟ ಆಗುತ್ತೆ.
ಇವತ್ತು ಏನು ವೆಜಿಟೇಬಲ್ ಇಲ್ಲದೆ ಮಾಡಿದ್ದೆ ಅಲ್ಲ, ಹಾಗಾಗಿ ಇದು ಕೂಡ ಚೆನ್ನಾಗಿಯೇ ಆಗಿತ್ತು. ಪನ್ನೀರನ್ನು ನೀವು ಮನೇಲೇ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಇದು ನಾನು ಅವತ್ತು ಸಾಗರದಲ್ಲಿ ತಂದಿರೋ ಪನ್ನೀರು, ನಂಗೆ ಅದಷ್ಟು ಇಷ್ಟ ಆಗ್ತಾಯಿಲ್ಲ. ಇತ್ತಲ್ವ, ಅದನ್ನು ಖಾಲಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆಯೇ ಆ ಕಡೆ ಗ್ರೇವಿ ಬೇಯ್ತಾ ಇದೆ, ಈ ಕಡೆ ಪಾತ್ರೆಗಳನ್ನಾರು ತೊಳ್ಕೊಬಿಡೋಣ ಅಂತ. ಪಾತ್ರೆಗಳಂತೂ ಅದು ಯಾವ ರೀತಿ ಆಗ್ತವೆ ಅಂದರೆ ನನಗೆ ಆಶ್ಚರ್ಯ ಆಗುತ್ತೆ ಒಂದೊಂದು ಸಲ, ಅಯ್ಯೋ ಇಷ್ಟೊಂದು ಪಾತ್ರೆಗಳು ತೊಳಿಬೇಕಾ ಅಂತ ಅನಿಸುತ್ತೆ. ಪದೇ ಪದೇ ತೊಳ್ಕೊತಾ ಇರ್ತೀನಿ, ಆದರೂ ಕೂಡ ರಾಶಿ ರಾಶಿ ಪಾತ್ರೆಗಳಾಗ್ತಾನೇ ಇರುತ್ತೆ. ಹೌದು, ಇಷ್ಟು ಅನ್ನ ಮಾಡಿದ್ದೀನಿ ಅಂದರೆ ಇಬ್ಬರಿಗೆ ತಿಂಡಿ. ಯಾಕಂದರೆ ನಾನು ವೀಡಿಯೋಗಳು ಸ್ವಲ್ಪ ಲೇಟಾಗಿ ಹಾಕೋದ್ರಿಂದ ನಾನು ಒಂದೇನೋ ಅಂದ್ಕೊಂಡು ಮಾಡಿರ್ತೀನಿ, ಅದೇನೇನೋ ಎಡಿಟಿಂಗ್ ಆಗಿಬಿಡುತ್ತೆ ಒಂದೊಂದು ಸಲ. ಹಾಗೆಯೇ ಆ ಮಸಾಲ ಎಲ್ಲ ಎಣ್ಣೆ ಅಂಶ ಬಿಡ್ತಾ ಇತ್ತು. ಇದಕ್ಕೆ ನಾನು ಒಂದು ಚೂರೇ ಚೂರು ಗರಂ ಮಸಾಲ, ಯಾಕಂದರೆ ಅದಕ್ಕೂ ಕೂಡ ನಾನು ಮ್ಯಾರಿನೇಟ್ ಮಾಡೋದಕ್ಕೆ ಹಾಕಿದ್ದೆ ಅಲ್ಲ, ಹಾಗಾಗಿ ಮತ್ತೆ ಸ್ವಲ್ಪ ಅಚ್ಕಾರದ ಪುಡಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಚೂರು ಸಕ್ಕರೆ, ಹಾಗೆಯೇ ಜೀರಿಗೆ ಪುಡಿ, ಕೊತ್ತಂಬರಿ ಪುಡಿ ಅಷ್ಟೇ ಹಾಕಿ ಮತ್ತೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದು ಇನ್ನೂ ಒಂಚೂರು ಎಣ್ಣೆ ಅಂಶ ಬಿಡ್ತಾ ಬರಬೇಕು, ಆವಾಗ ಚೆನ್ನಾಗಾಗುತ್ತೆ. ಕೊನೆಗೆ ನಾನು ಈ ಕಸೂರಿ ಮೇಥಿನ ಕೂಡ ಹಾಕೋಣ ಅಂತ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಮಾಡಿದ್ರೆ ಏನು ಗೊತ್ತಾ, ಇಡೀ ಅಡುಗೆ ಮನೆ ಗಲೀಜಾಗುತ್ತೆ, ಆದರೆ ಅಷ್ಟೇ ಟೇಸ್ಟು ಚೆನ್ನಾಗಿರುತ್ತೆ. ಇದು ಈಗ ಬೆಳಗ್ಗೆ ತಿನ್ನೋದಕ್ಕಿಂತನೂ ಮಧ್ಯಾಹ್ನ ಇಲ್ಲ ಸಂಜೆ ಟೈಮಿಗೆ ಇನ್ನೂ ಸಖತ್ತಾಗಿರುತ್ತೆ. ನೀವು ಹಾಗೆಯೇ ಜಸ್ಟ್ ಒಂದು ವೆಜಿಟೇಬಲ್ಸ್ ಎಲ್ಲ ಹಾಕಿ ಪಲಾವ್ನ ಮಾಡ್ಕೋಬೇಕು, ಮಸಾಲ ಹಾಕಬಾರ್ದು, ಹಾಗೇ ಮಾಡಬೇಕು. ಅದಕ್ಕೆ ಈ ಗ್ರೇವಿ ಹಚ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ನೋಡಿ, ಈ ಮ್ಯಾರಿನೇಟ್ ಮಾಡಿರೋದಕ್ಕೆ ನಾನೊಂಚೂರು ಏನದು ಕಸೂರಿ ಮೇಥಿನೂ ಹಾಕಿದ್ದೀನಿ, ಹಾಗೆ ಒಂದು ಹಸಿ ಮೆಣಸನ್ನು ಕೂಡ ಇಟ್ಟಿದ್ದೀನಿ. ಈ ಕಡೆನೂ ಅಷ್ಟೇ ಸ್ವಲ್ಪ ಬೆಣ್ಣೆ ಹಾಕಿ ಈ ಥರ ಅದನ್ನು ಫ್ರೈ ಮಾಡ್ತಾ ಇದ್ದೀನಿ. ಈ ಥರ ನೀವು ಬಾಣಲಿಲಿ ಫ್ರೈ ಮಾಡಿಕೊಂಡು ಕೂಡ ಹಾಗೇ ತಿನ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ನಾನು ಯಾಕಂದರೆ ಅದರಲ್ಲಿ ಒಂದು ಕ್ಯಾಪ್ಸಿಕಮ್ನ ತಿಂದು ನೋಡಿದೆ, ಸೂಪರಾಗಿತ್ತು. ಡ್ರೈ ಡ್ರೈ ಥರ ಅನಿಸುತ್ತೆ ಚಪಾತಿಗೆಲ್ಲ, ಆದರೆ ಒಂಥರ ಚೆನ್ನಾಗಿರುತ್ತೆ, ಮಾಡಬಹುದು ಅಂತ ಅನ್ನಿಸ್ತು ನನಗೆ. ಸ್ವಲ್ಪ ಇದು ಲಾಂಗ್ ಪ್ರೊಸೆಸ್ ಥರ ಅನಿಸುತ್ತೆ, ಆದರೆ ರುಚಿ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ಅದಕ್ಕೆ ನಾನೇನು 4 ಗೋಡಂಬಿ ಕೂಡ ಹಾಕಿದೆ. ಗೋಡಂಬಿನ ಮುಂಚೆ ಹುರಿದು ಹಾಕಬೇಕಾಗಿತ್ತು, ಆ ನಂತರ ಇದನ್ನೆಲ್ಲ ಸೇರಿಸ್ಬೇಕಾಗಿತ್ತು. ನಾನು ಸ್ವಲ್ಪ ತಪ್ಪು ಮಾಡಿದೆ. ಇದಕ್ಕೆ ಬೇಕಿದ್ರೆ ಸ್ವಲ್ಪ ಮೊಸರನ್ನ ಆ್ಯಡ್ ಮಾಡಿಕೊಂಡ್ರೆ ಸ್ವಲ್ಪ ನೀರು ನೀರು ಥರ ಬರುತ್ತೆ. ಆ ಗ್ರೇವಿಗೆ ಹಾಕಿ ಕುದಿಸೋದ್ರಿಂದ ಆ ಈರುಳ್ಳಿ ಮತ್ತು ಆ ಕ್ಯಾಪ್ಸಿಕಮ್ ಎಲ್ಲ ಅಷ್ಟು ಚೆನ್ನಾಗಿ ಅಂತ ಅನ್ಸೋದಿಲ್ಲ. ಹಾಗಾಗಿ ನಾನು ಈ ಥರ ಒಂದು ಸ್ವಲ್ಪ ಫ್ರೈ ಮಾಡಿ ಹಾಕಿದ್ರೆ ರುಚಿ ಇನ್ನೂ ಚೆನ್ನಾಗಿ ಬರುತ್ತೆ. ನೋಡ್ಬೋದು ಇಲ್ಲಿ ಎಣ್ಣೆ ಅಂಶ ಬಿಡ್ತಾ ಬಂದಿದೆ. ಇವಾಗ ನಾನು ಅದು ಹುರಿದಿದ್ದೆ ಅಲ್ಲ ಎಲ್ಲ, ಅದನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಖಂಡಿತ ಟ್ರೈ ಮಾಡಿ, ತುಂಬಾ ಚೆನ್ನಾಗಾಗಿತ್ತು. ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ, 1-1.5 ಗಂಟೆ ತೊಗೊಳುತ್ತೆ. ಮನೆಗೆ ಯಾರಾದರೂ ಗೆಸ್ಟ್ ಬರ್ತಾರೆ ಅಂತ ಮುಂಚೆನೇ ಗೊತ್ತಿದ್ದರೆ ಖಂಡಿತ ಇದನ್ನು ಮಾಡಿ ಅವ್ರಿಗೆ ಕೊಡಿ. ಯಾವ ಹೋಟ್ಲಿಂದ ತರಿಸಿದ್ದು ಅಂತ ಖಂಡಿತ ಕೇಳದಿದ್ದರೆ ನನ್ನ ಹೆಸರನ್ನು ನೀವು ಕಿತ್ತಿ ಇಡ್ಬೋದು, ಅಷ್ಟು ಚೆನ್ನಾಗಾಗುತ್ತೆ. ಒಂದೇನಪ್ಪ ಅಂದರೆ ಇದೆಲ್ಲ ಗ್ರೇವಿಗಳನ್ನ ಮಾಡೋದಕ್ಕೆ ನಿಮಗೆ ತುಂಬ ದಿನಗಳು ಬೇಕು. ಮಾಡಿ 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 ಕೈ ಕೂರ್ಬೇಕು, ಆ ನಂತರ ಚೆನ್ನಾಗಾಗೋದು. ನಾನು ಅಷ್ಟೇ ತುಂಬ ಸೈಕಲ್ ಹೊಡೆದಿದ್ದೀನಿ ಗ್ರೇವಿ ಕಲಿಯೋದಕ್ಕೆ. ಇವಾಗ ಮಾತ್ರ ನಾನು ಮಾಡಿರೋ ಇಷ್ಟ ಮಾತ್ರ ನಂಗೆ ಇಷ್ಟ ಆಗುತ್ತೆ. ನಾನು ಹೋಟೆಲಿಗೆ ಹೋದರೂ ಅಷ್ಟು ಇಷ್ಟಪಟ್ಟು ತಿನ್ನೋದಿಲ್ಲ, ನಾ ಮಾಡಿದ್ದೇ ನನಗೆ ತುಂಬ ಇಷ್ಟ ಆಗುತ್ತೆ.
ಕೊನೆಗೆ ನಾನು ಕೊತ್ತಂಬರಿ ಸೊಪ್ಪು ಹಾಗೆಯೇ ಕಸೂರಿ ಮೇಥಿನ ಸ್ವಲ್ಪ ಜಾಸ್ತಿ ಹಾಕಿ ಆವಾಗ ಚೆನ್ನಾಗಿರುತ್ತೆ. ನಾನು ಮೆಂತ್ಯ ಸೊಪ್ಪಿತ್ತಲ್ವ, ಅದನ್ನು ಹಾಕಿ ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಇದಕ್ಕೂ ಕೂಡ ಅದನ್ನು ಹಾಕೋಣ ಅಂತ ಅಂದ್ಕೊಂಡಿದ್ದೆ. ಅದೆಲ್ಲ ಮರ್ತು ಹೋಗ್ಬಿಡ್ತು ನನಗೆ. ಅದಕ್ಕೇ ನಾನು ಮೆಂತ್ಯ ಸೊಪ್ಪನ್ನು ಕೂಡ ಜಾಸ್ತಿ ತರಿಸಿಟ್ಕೊಂಡಿದ್ದೆ. ಒಂದೊಂದ್ಸಲ ಹಾಗೆ ಎಲ್ಲ ಮರ್ತು ಹೋಗ್ಬಿಡುತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ. ನಮ್ಮನೆಯವ್ರು ಅದೇ ಕೇಳಿದ್ರು, ಮೆಂತ್ಯ ಸೊಪ್ಪಿನ ಚಪಾತಿ ಮಾಡ್ತೀನಿ ಅಂದಿದ್ದೆ, ಯಾಕೆ ಮಾಡಲಿಲ್ಲ ಅಂದರು. ಮರ್ತೋಯ್ತು ಕಣ್ರಿ ಅಂತ ಹೇಳಿದೆ. ಹಾಗೆಯೇ ಈಗ ನಮ್ಮ ಮನೆಯವರು ಕೂಡ ಹೊರಡ್ತೀನಿ ಅಂತ ಹೇಳಿದ್ರು. ಅದಕ್ಕೇ ಈಗ ಪುಳಿಯೋಗರೆ ಅನ್ನ ಕೂಡ ಆರಿ ಹಾಕಬೇಕು. ಖಾರ ಮಾಡಿದ್ದೇ ಇದೆ, ಅದಕ್ಕೆ ನಾನು ಸ್ವಲ್ಪ ಇನ್ನೊಂಚೂರು ಪುಡಿ ಎಲ್ಲ ಹಾಕಿ ಮತ್ತೆ ಸ್ವಲ್ಪ ಜಾಸ್ತಿ ಮಾಡಿ ಮಾಡಿಕೊಡೋಣ ಅಂತ ಇದ್ದೀನಿ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna
ಅದು
ಕಟ್ಟೆ ತಾನೆ.
dance to the light, pull the stars from the sky, just two hearts running wild.
ಸೊಪ್ಪಾಕಿಲ್ಲ.
Never sleep, never stop. As we shout from the top, we're gonna be two hearts running wild. Now the morning is the afternoon. We lay awake in bed.
ಅದನ್ನ ಕೆಳಪಟ್ಟು ಬರ್ತೀನಿ.
We laugh so loud as the hours pass. We're gonna do it all again. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be, we're gonna be two hearts.
Puliyogare ಕೈ ಆಡೋ ವೀಡಿಯೋ ನಾನು ಮಾಡ್ಕೊಂಡ್ಲೇ ಇಲ್ಲ, ನಂಗೆ ನೆನಪೇ ಇಲ್ಲ. ಇವಾಗ ನಾನು ಅನಿಸ್ತಾ ಇದ್ದೆ, ಅಯ್ಯೋ ದೇವ್ರೆ ಯಾಕೆ ಮಾಡ್ಕೊಂಡಿಲ್ಲ ಅಂತೇಳಿ. ಯಾವಾಗಲೂ ಹಂಗಾಗಲ್ಲ, ಇವತ್ತು ಯಾಕೋ ಹಂಗಾಯಿತು. ಅವರು ಕೂಡ ತಿಂಡಿ ತೊಗೊಂಡು ಹೊರಟರು. ಆಮೇಲೆ ಟೀ ಮಾಡಿಕೊಡು ಅಂತ ಹೇಳಿದ್ರು. ಹಾಗೆಯೇ ಟೀ ಕೂಡ ಮಾಡಿಕೊಟ್ಟೆ. ಮಧ್ಯಾಹ್ನ ಅಡುಗೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಇವತ್ತು ಒಂದು ಹೊಸ ದಾಸವಾಳ ಹೂವು ಅರಳಿತ್ತು. ನಮ್ಮ ಮನೆಯವ್ರಿಗೂ ಕರೆದು ಕರೆದು ತೋರಿಸ್ತಾ ಇದ್ದೆ. ಅವ್ರು ಅರ್ಜೆಂಟಾಗಿ ಹೊರಟಿದ್ರು. ಪರವಾಗಿಲ್ಲ ನೋಡ್ಕೊಂಡು ಹೋಗಿ ಅಂತ ಹೇಳಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಅಮ್ಮನ ಮನೆಯಿಂದ ತಂದಿರೋ ಗಿಡ ಅದು. ಫಸ್ಟ್ ಟೈಮ್ ಆ ಹೊಸ ಹೂವು ನೋಡೋಕ್ಕೆ ಒಂದು ಖುಷಿ ಅಂತ ಅನಿಸುತ್ತೆ. ನಾನಂತೂ ನಮ್ಮ ಮನೆಯವ್ರನ್ನ ಕರೆದು ಕರೆದು ತೋರಿಸ್ತಾ ಇದ್ದೆ.
ನನಗೆ ಅದು ಯಾವ ಕಲರ್ ಅನ್ನೋದು ಮರ್ತೋಗ್ಬಿಟ್ಟಿತ್ತು. ಅದು ಬಿಡೋ ತನಕ ನನಗೊಂಥರ ಕ್ಯೂರಿಯಾಸಿಟಿ ಇತ್ತು. ನೋಡಿದ್ಮೇಲೆ ಒಂದು ಖುಷಿ ಅಂತ ಅನ್ನಿಸ್ತು. ಒಂದು ವರ್ಷ ಆದ ನಂತರ ಹೂವು ಬಿಟ್ಟಿದೆ ಅದು. ಹೋದ ವರ್ಷ ಮಳೆಗಾಲದಲ್ಲಿ ನೆಟ್ಟಿದ್ದು, ಈ ವರ್ಷ ಮಳೆಗಾಲಕ್ಕೆ ಅಂತೂ ಹೂ ಬಿಡ್ತು. ಮಧ್ಯಾಹ್ನ ಅದೇ ಅಡುಗೆ ಏನು ಮಾಡೋದು ಅಂತ ಅಂದ್ಕೊಳ್ತಾ ಇದ್ದೆ. ಅಷ್ಟೊತ್ತಿಗೆ ಚಪಾತಿ ಹಿಟ್ಟು ಉಳಿದಿದೆ. ಇಬ್ಬರಿಗೂ ಎರಡೆರಡು ಚಪಾತಿ ಆಗಷ್ಟಿದೆ. ಆಮೇಲೆ ಮೊಸರನ್ನ ಮಾಡ್ಕೊಳ್ಳೋಣ ಅಂತ ಇಬ್ಬರು ಎರಡೆರಡು ಚಪಾತಿ ತಿಂದು ಮೊಸರನ್ನ ತಿನ್ನೋಣ ಅಂತ ಅಡುಗೆ ಮನೆಗೆ ಹೋಗಿಲ್ಲ. ಎಲ್ಲ ಕೆಲಸ ಮುಗೀತು. ಇವಾಗ ಬಟ್ಟೆ ಎಲ್ಲ ಮಡಚಿ ಅದ್ರ ಬದಿಗೆ ಅದನ್ನು ಇಡೋಣ ಅಂತ ಈ ಕೆಲಸನ ಮಾಡ್ತಾ ಇದ್ದೀನಿ. ಹಾಗೆಯೇ ವ್ಲಾಗ್ನ ಕೂಡ ಮುಕ್ತಾಯದ ಹಂತದಲ್ಲಿ ಬಂದು ನಿಂತಿದೆ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.